ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸಂತೋಷ್ ಕೆಂಚಾಂಬ. ಸ್ನೇಹಿತರೆ, ಇದೊಂದು ರೈತ ಪರವಾದ ಹೋರಾಟವೋ ಅಥವಾ ಒಂದು ರಾಜಕೀಯ ತಂತ್ರಗಾರಿಕೆಯೋ ಅಂತ ನಾವು ಪ್ರಶ್ನೆ ಕೇಳಬೇಕಾಗುತ್ತೆ. ಯಾಕೆ ಅಂದ್ರೆ ಏನು ರೈತರ ಪರವಾದ ಒಂದು ಹೋರಾಟ ಅನ್ಕೊಂಡು ನಮ್ಮ ರಾಷ್ಟ್ರದ ರಾಜಧಾನಿಯ ಹೆದ್ದಾರಿಯಲ್ಲಿ ರೈತರ ಸರಕುಗಳು ಓಡಾಡುವಂತ ಹೆದ್ದಾರಿ, ರೈತರುಗಳು ದಿನನಿತ್ಯ ಅವರ ಕೆಲಸ ಕಾರ್ಯಗಳಿಗೆ ಓಡಾಡುವಂತ ಹೆದ್ದಾರಿಯನ್ನ ಒಂದು ಮುಷ್ಕರದ ಮೂಲಕ ತಡೆಯನ್ನು ಹಾಕಿ ಅಲ್ಲಿಯ ಸಾಮಾನ್ಯ ಜನರಿಗೆ ತೊಂದರೆಯನ್ನು ಏನು ಕೊಡುವ ಒಂದು ಪ್ರಯತ್ನ ನಡೀತಿದೆ. ಅದು ನಿಜವಾಗಲೂ ರೈತ ಪರವಾದ ಹೋರಾಟವೋ ಅಥವಾ ಒಂದು ರಾಜಕೀಯ ತಂತ್ರಗಾರಿಕೆ, ರಾಜಕೀಯ ಷಡ್ಯಂತ್ರವೋ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಹೋದ ರೈತ ಹೋರಾಟದ ಸಮಯದಲ್ಲಿ ಮುಂದಾಳತ್ವವನ್ನ ವಹಿಸಿದ ರಾಕೇಶ್ ಟಿಕಾಯತ್ ಇರ್ಲಿ ಅಥವಾ ನಮ್ಮ ರಾಜ್ಯದವರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರಾಗ್ಲಿ, ಇವರ ಬಂಡವಾಳ ಮಾಧ್ಯಮಗಳ ಮೂಲಕ ಇಡೀ ದೇಶಕ್ಕೆ ಬಯಲಾಗಿದ್ದು ನಾವೆಲ್ಲವೂ ನೋಡೇ ಇದ್ದೀವಿ. ಹೋದ ಸಲಿಯೂ ಕೂಡ ಏನು ಪಂಜಾಬಿನ ಎಲೆಕ್ಷನ್ ಸಮೀಪ ಇದ್ದ ಸಮಯದಲ್ಲಿ ಒಂದು ರೈತ ಪರವಾದ ಹೋರಾಟದ ಮುಖವಾಡವನ್ನು ಹಾಕಿ ಜನರ ಜೀವನವನ್ನ ಅಸ್ತವ್ಯಸ್ತಗೊಳಿಸುವ ಒಂದು ಪ್ರಯತ್ನ ಏನ್ ನಡೀತೋ ಇಡೀ ದೇಶ ನೋಡಿದೆ. ಹಾಗಾಗಿ ಮತ್ತೆ ಇವರ ಈ ಒಂದು ಏನು ಪ್ರಾಯಶಃ ಟೂಲ್ ಕಿಟ್ಟಿನ ಒಂದು ಪ್ರಯೋಗ ಜನರು ಅಷ್ಟು ಸುಲಭವಾಗಿ ಮೋಸ ಹೋಗಲ್ಲ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಜನರು ಇವರ ವಿರುದ್ಧವಾಗಿ, ಅದರಲ್ಲೂ ಒಂದು ಮಹಿಳೆ ಅಂತೂ ಯಾವ ರೀತಿ ಇವರಿಗೆ ಮಾಡ್ತಿರುವಂತ ಒಂದು ನಾಟಕ ಅಂತ ಹೇಳ್ಬೋದು, ಷಡ್ಯಂತ್ರ ಅಂತ ಹೇಳ್ಬೋದೋ ಗೊತ್ತಿಲ್ಲ, ಅವ್ರು ಮಾಡ್ತಿರುವಂತ ಈ ಕೃತ್ಯಗೆ ವಿರುದ್ಧವಾಗಿ ಹೇಗೆ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಇವಾಗಲೇ ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಾಯಶಃ ಎಷ್ಟೋ ಸರ್ಕಾರಗಳಿಗೆ ಹೋಲಿಸಿದ್ರೆ ನರೇಂದ್ರ ಮೋದಿಯವರು ನಮ್ಮ ದೇಶದ ದಶಕಗಳಿಂದ ಇದ್ದಂತ ಜ್ವಾಲಾಂತ ಸಮಸ್ಯೆಗಳು, ಅದು ರೈಲ್ವೆ ಇರ್ಬೋದು ಅಥವಾ ನಮ್ಮ ಆರ್ಮಿ ರಿಲೇಟೆಡ್ ಏನು ನಮ್ಮ ಸೈನಿಕ ಪಡೆಯ ವಿಚಾರಗಳಿರ್ಬೋದು, ಮಹಿಳೆಯರ ವಿಚಾರ ಇರ್ಬೋದು, ನಮ್ಮ ಇನ್ಫ್ರಾಸ್ಟ್ರಕ್ಚರಿನ ವಿಚಾರ ಇರ್ಬೋದು, ಎಷ್ಟೋ ದಶಕಗಳು ಇದ್ದಂತ ಸಮಸ್ಯೆಗಳನ್ನ ಒಂದೊಂದಾಗಿ ಒಂದೊಂದಾಗಿ ಪರಿಹಾರ ಮಾಡ್ಕೊಂತಾನೆ ಬಂದಿದ್ದಾರೆ. ನಮ್ಮ ಎಲ್ಲ ರೈತ ಮಿತ್ರರಿಗೂ ಒಂದು ಆಶ್ಚರ್ಯ ಆಗೋದೇನಪ್ಪಾ ಅಂದ್ರೆ, ಏನು ಬರೀ ಹರಿಯಾಣ ಹಾಗೂ ಪಂಜಾಬಲ್ಲಿ ಮಾತ್ರ ರೈತರಿರದ, ಇಡೀ ದೇಶದಲ್ಲಿ ಬೇರೆ ಎಲ್ಲೂ ರೈತರಿಲ್ವಾ? ಹೇಗೆ ಇದು ಸ್ಟ್ರಾಟಜಿಕಲಿ ಬರೀ ಅಲ್ಲಿಯ ರೈತರು ಮಾತ್ರ ಹೋರಾಟಕ್ಕೆ ಇಳಿತಾರೆ? ಇದೆಲ್ಲವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಲೇಬೇಕಾಗಿರೋ ಅಂತ ವಿಚಾರ ಬಂಧುಗಳೇ. ಸ್ನೇಹಿತರೆ, ನಮ್ಮ ರೈತ ಪರವಾದ ಅನೇಕ ಕಾರ್ಯಕ್ರಮಗಳು ಮೋದಿಜಿಯವರು ಕೊಟ್ಟಿದ್ದಾರೆ. ನಾನು ಒಬ್ಬ ರೈತನ ಕುಟುಂಬದಿಂದ ಬಂದವನಾಗಿ ಪ್ರತಿ ವರ್ಷವೂ ಗೊಬ್ಬರ ಹಾಕುವ ಸಮಯದಲ್ಲಿ ಗೊಬ್ಬರದ ಶಾರ್ಟೇಜು, ಯೂರಿಯಾ ಶಾರ್ಟೇಜು ಪ್ರತಿ ವರ್ಷ ಸಿಗೋದು. ಯಾವಾಗಿಂದ ನರೇಂದ್ರ ಮೋದಿ ಅವರು ನೀಮ್ ಕೋಟಿಂಗ್ ಯೂರಿಯಾ ಅನ್ನು ತಂದ್ರೋ, ಅದು ಬೇರೆ ಬೇರೆ ಕಾರ್ಖಾನೆಗಳು ಅದನ್ನ ಬ್ಲಾಕ್ ಮಾರ್ಕೆಟ್ ಅಲ್ಲಿ ಕೊಳ್ಳುವುದು ನಿಲ್ತೋ, ಇವತ್ತು ಭಾರಿ ಸುಲಭವಾಗಿ ಆ ಒಂದು ದೊಡ್ಡ ಸಮಸ್ಯೆ ಪರಿಹಾರ ಆಯಿತು. ಹಾಗೆ ಸಾಯಲ್ ಹೆಲ್ತ್ ಕಾರ್ಡ್ ವಿಶೇಷವಾದ ಒಂದು ಕಾರ್ಯಕ್ರಮ, ಫಸಲ್ ಬಿಮಾ ಯೋಜನಾ, ಮತ್ತೆ ಈಗಾಗಲೇ ಎಂ ಎಸ್ ಪಿ ಇಪ್ಪತ್ತ್ ಮೂರು ಅಗ್ರಿ ಕಮಾಡಿಟೀಸ್ಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ತಾ ಇದೆ. ರೈತ ಸಮ್ಮಾನ್ ನಿಧಿ ಬಂಧುಗಳೇ, ಸರಿ ಸುಮಾರು ಎರಡು ಪಾಯಿಂಟ್ ಐದು ಲಕ್ಷ ಕೋಟಿಯಷ್ಟು ರೈತ ಸಮ್ಮಾನ್ ನಿಧಿ ಪ್ರತಿಯೊಬ್ಬ ರೈತನ ಖಾತೆಗೆ ಡೈರೆಕ್ಟ್ ಆಗಿ ಹೋಗಕ್ಕೆ ಮಾಡಿದ್ದು ನಮ್ಮ ನರೇಂದ್ರ ಮೋದಿ ಅವರು. ಎಫ್ ಪಿ ಒಗಳ ಮೂಲಕ ರೈತರಿಗೆ ಮೌಲ್ಯವರ್ಧನೆಯನ್ನು ಮಾಡಿ ಅವರು ಬೆಳೆಯುವ ಫಸಲುಗಳಿಗೆ ಸರಿಯಾದ ಬೆಲೆಯನ್ನು ಕೊಡಿಸುವ ಒಂದು ದೂರದೃಷ್ಟಿ ಕೊಟ್ಟಿದ್ದು ನಮ್ಮ ನರೇಂದ್ರ ಮೋದಿ ಅವರು. ಹಾಗಾಗಿ ಇವರ ಒಂದು ಪೊಳ್ಳು ಪ್ರತಿಭಟನೆಗೆ ನಮ್ಮ ದೇಶದ ಜನರು, ಸಾಮಾನ್ಯ ಜನರು ಇವರಿಗೆ ಮಾರು ಹೋಗಲ್ಲ. ಇವರ ಪೊಳ್ಳು ಏನು ಆಶ್ವಾಸನೆಗಳಿರ್ಬೋದು ಅಥವಾ ಅವರ ಒಂದು ಆಗ್ಲೇ ಪೂರ್ವಗ್ರಹ ಪೀಡಿತವಾಗಿ ಮಾಡ್ತಿರುವಂತಹ ಒಂದು ಪ್ರತಿಭಟನೆಗೆ ಯಾರು ನಮ್ಮ ದೇಶದ ಜನ ಸೊಪ್ಪು ಹಾಕಲ್ಲ. ಎಂ ಎಸ್ ಪಿಯ ವಿಚಾರವಾಗಿ ಈಗಾಗಲೇ ಅಧ್ಯಯನ ನಡೀತಾ ಇದೆ. ಇವನ್ ನರೇಂದ್ರ ಮೋದಿ ಅವರ ಸರ್ಕಾರವು ಕೂಡ ಅದನ್ನ ಪಾಸಿಟಿವ್ ಆಗಿ ನೋಡಿ, ಸ್ವಾಮಿನಾಥನ್ ಕಮಿಷನ್ ರಿಪೋರ್ಟ್ ನ ಇಂಪ್ಲಿಮೆಂಟ್ ಮಾಡಬೇಕು. ಇಲ್ಲಿಯವರೆಗೂ ಸ್ವಾಮಿನಾಥನ್ ಅವರಿಗೆ ಇಡೀ ದೇಶದ ಸರ್ವೋಚ್ಚ ಗೌರವವನ್ನ ಕೊಡುವಂತ ಯೋಚನೆ ಬಂದಿದ್ದು ನರೇಂದ್ರ ಮೋದಿ ಅವರಿಗೇನೆ. ಯಾಕೆ ಅಂದ್ರೆ ಅವರು ಮಾಡಿರುವಂತ ಕೊಡುಗೆ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಗೊತ್ತಿದೆ. ಹಾಗೂ ನರೇಂದ್ರ ಮೋದಿ ಅವರ ಸರ್ಕಾರ ಸ್ವಾಮಿನಾಥನ್ ಕಮಿಷನ್ ರಿಪೋರ್ಟ್ ಅನ್ನ ಭಾರಿ ಗಂಭೀರವಾಗಿ ತಗೊಂಡು ಅದರಲ್ಲಿ ಹೇಳಿರುವಂತ ಅನೇಕ ವಿಚಾರಗಳನ್ನ ನಮ್ಮ ರೈತಾಪಿ ಕುಟ್ ಜನರಿಗೆ ತಲುಪಿಸುವಂತ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ. ಹಾಗಾಗಿ ಬಂಧುಗಳೇ, ಇವರ ಒಂದು ಏನು ಅಟಕ್ನ ಬಟಕ್ನ ಲಟಕ್ನ ಸ್ಟ್ರಾಟಜಿ ಏನಿದೆಯಲ್ಲ, ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ಸಮಾಜದ ಸಮತೋಲನೆಯನ್ನ ಡಿಸ್ಟರ್ಬ್ ಮಾಡೋ ಅಂತ ಶಕ್ತಿಗಳಿಗೆ ಏನು ಪಾಠ ಕಲಿಸ್ಬೇಕೋ ಕಾನೂನಿನ ಚೌಕಟ್ಟಿನಲ್ಲಿ ಅದು ಸರ್ಕಾರ ಅದು ಮಾಡೇ ಮಾಡುತ್ತೆ. ನಾವು ನರೇಂದ್ರ ಮೋದಿ ಅವರ ಕೈಯನ್ನ ಬಲಪಡಿಸುವಂತ ಕೆಲಸ ಮಾಡೋಣ. ಮುಂದೆ ರೈತರಿಗೆ ಒಂದು ಸುವರ್ಣ ಯುಗ ಕಾದಿದೆ. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್.